ಹೊಲ ಮೇಯಿಸ್ತಿದ್ವಿ. ಬೀಳಾಗ ಯಾಕೆ ಮೇಯಕ್ಕೆ ಬಿಟ್ಟಿವಪ್ಪ ಅಂದ್ರೆ ಬೀಳಕ್ಕೆ ಕಾಳಾಕ ಅಂತಂದೇಳಿ ಈ ಬೀಳಾಗ ಬಿಟ್ಟಿದ್ದೀವಿ ಸ್ನೇಹಿತರೆ. ನೋಡ್ಬೋದು ನೀವು, ಅಷ್ಟು ಬೀಳಾಗ ಮೇಯಕ್ಕಂತ ನೋಡ್ರಿ ನಮ್ಮ ಕುರಿ. ನೋಡ್ರಿ, ಬೀಳ ಕಾಲ್ಡ ಆಗತ್ತಂತಂದೇಳಿ ಈ ಥರ ವಡಿ ವಡಿ ಇದ್ದಾಗ ಮೇಯ್ಸ್ಬೇಕು. ಆಮೇಲೆ ಮತ್ತೆ ಏನೇ ಪಲ ಓಸಾಗಿಂದ ಮೇಯಕ್ಕೆ ಹಂಗಾರೆ ಕೆಲಸ ಆಯ್ತು. ಇಲ್ಲಾಂದ್ರೆ ಕಾಲ್ಡ ಆಗಿಬಿಟ್ರೆ ಕುರಿ ಇನ್ನೂ ತಿನ್ನಂಗಿಲ್ಲ. ಹಂಗಾಗಿ ವಡಿ ಮೇವತ್ತಲ್ಲ, ಹಂಗಾಗಿ ಬೀಳಕ್ಕೆ ಬಿದ್ದಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಹೆಂಗೆ ತಿಂದತ್ ಕುರಿ. ಈ ಥರ ವಡಿ ಮೇವಿದ್ದಾಗ ಮೇಯ್ಸ್ಬೇಕು ನೋಡ್ರಿ ಸ್ನೇಹಿತರೆ ಬೀಳು ಮಾತ್ರ. ನಾಳೆ ಕಾಲ್ಡಾಗಿಂದ ಮೇಯ್ಸಕ್ಕೆ ಹೋದ್ರೆ ಮೇಯಂಗಿಲ್ಲ ಅವು. ಯಾರು ಇನ್ನೂ ಲೈವ್ ಜಾಯ್ನ್ ಆಗಿಲ್ಲ, ಒಬ್ಬರ ಬಂದಿದ್ದಾರೆ, ಯಾರೋ ಗೊತ್ತಿಲ್ಲ. ಕಮೆಂಟ್ ಮಾಡಿರಿ ಯಾರು ಬಂದಿರ ಅಂತಂದು ಹೇಳಿ. ನೋಡ್ರಿ, ಅಷ್ಟು ಕುರಿ ಬೀಳಾಗದ ನೋಡ್ರಿ ಇವತ್ತು ಅಲ್ಲಿದ್ದ ಅಲ್ಲಿತನ. ಕುರಿ ದಬಾಸಿ ಕುಂತ ನೋಡ್ರಿ ಸ್ನೇಹಿತರೆ ನಮಗೆ ಸದ್ಯ. ನಿನ್ನೆ ಒಂದು ಕುರಿ ಎರಡು ಕರಿಗೆ ಮರಿ ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ. ಈಗ ಎಟ್ಟಾಗದ ಸ್ನೇಹಿತರೆ. ಗರ್ಭರಕ್ಷಕ ಕ್ಯಾಲ್ಸಿಯಂ ಟಾನಿಕ್ ಅಂತ ಹಾಕಿದ್ದಿಲ್ಲ ಸ್ನೇಹಿತರೆ, ಅದು ಭಾರಿ ಕೆಲಸ ಮಾಡೈತೆ ನಮ್ಮ ಕುರಿ ಮಾತ್ರ. ಮರಿನೂ ಭಾರಿ ಮಸ್ತ್ ಬಿದ್ದ, ಉದ್ದಾಗಿದ್ದ ಮರಿ ಬೇಷ್ ಬಿದ್ದಾವ ಸ್ನೇಹಿತರೆ.
ಗರ್ಭರಕ್ಷಕ ಅಂತಂದೇಳಿ ಹಾಕಿದ್ದಿಲ್ಲ, ಅದು ಭಾರಿ ಕೆಲಸ ಮಾಡೈತಿ. ಮೊನ್ನೆ ಒಂದು ಲಿವರ್ ಟಾನಿಕ್ ಹಾಕಿ ಸ್ನೇಹಿತರೆ. ಕುರಿ ನೋಡ್ರಿ ಯಾವ ನಮೂನಿ ನಿಂತ್ಕೊಂಡು ಮೇಯಕ್ಕೆ ಕುಂತಾವ ನೋಡ್ಬೋದು ನೀವು. ಕುರಿ ಮಿಸುಗ್ಲಾರ್ದಂಗೆ ಪರ್ರ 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 ಕಿತ್ತವ ನೋಡ್ರಿ ಸ್ನೇಹಿತರೆ. ಲಿವರ್ ಟಾನಿಕ್ ಭಾರಿ ಕೆಲಸ ಮಾಡೈತಿ ಅದನ್ನು. ಗರ್ಭರಕ್ಷಕ ಮರಿಗೆ, ಮರಿ ಗಬ್ಬ ಕುರಿ, ಗಬ್ಬದ ಕುರಿಗೆ ಅಂತಂದೇಳಿ ಹಾಕಿದ್ವಲ್ಲ ಗರ್ಭರಕ್ಷಕ, ಅದು ಭಾರಿ ಕೆಲಸ ಮಾಡಿ ಸ್ನೇಹಿತರೆ. ಕುರಿಗಳು ಮಿಂಚನ ಆಗ್ಯಾವ, ಬಲ ಮೇಯ್ತಿ ಅದಕ್ಕೆ. ಆಮೇಲೆ ಲಿವರ್ ಟಾನಿಕ್ ನಿನ್ನೆ ಒಂದು ಬಳಸಿದ್ದೀವಲ್ಲ, ನಿನ್ನೆ ಎಷ್ಟೊತ್ತಿನಾಗ ಬಿಟ್ಟು ನೋಡ್ರಿ ಸ್ನೇಹಿತರೆ. ವಿಡಿಯೋ ಐತೆ ನೋಡ್ಬೋದು ನೀವು. ಕುರಿ ಯಾವ ನಮೂನಿ ಮೇಯ್ತೆ ನೋಡ್ರಿ, ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಪರ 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 ಕಾಲ್ಡ ನಂಗೆ ಹರ್ಕೊಂಡ್ ತಿಂತ ನೋಡ್ರಿ ಸ್ನೇಹಿತರೆ. ಲಿವರ್ ಟಾನಿಕ್ ಮಾತ್ರ ಭಾರಿ ರಿಸಲ್ಟ್ ಐತಿ ನೋಡ್ರಿ ಸ್ನೇಹಿತರೆ. ಅದು ಹೇಳಿದೆ ಹಾಗೆ ಅದನ್ನ ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದನ್ನ ಹೇಳಿದ್ದೀನಿ. ನೋಡ್ರಿ ನಮ್ಮ ಕುರಿ ಯಾವ ಥರ ಮೇಯ್ತೇವನ್ನ ತೋರಿಸ್ತೀನಿ ನಿಮ್ಗೆ live ಆಗಿ. ಕಣ್ಣು ಮುಂದೆನ ರಿಸಲ್ಟ್ ನೋಡ್ರಿ ಸ್ನೇಹಿತರೆ. ಲಿವರ್ ಟಾನಿಕ್ ಹಾಕಿದ್ದೀವಲ್ಲ ಮೊನ್ನೆ, 3 ದಿನ ಆಯ್ತು ಸ್ನೇಹಿತರೆ. ನಾ ವಿಡಿಯೋ ಬಿಡೋದು ನೆನ್ಬಿಟ್ಟಿನಿ, ಎಲ್ಲ ಎಡಿಟ್ ಪಿಡಿಟ್ ಮಾಡ್ಕ್ಯಂದು 3 ದಿನ ನಂತರ ಕುರಿ ನಮ್ಮ ಮನೆ ಮೇಯಕ್ಕಂತ ನೋಡ್ರಿ ಸ್ನೇಹಿತರೆ ಅವು. ನೋಡ್ರಿ ನಮ್ಮ 18,000 ಕುರಿ ನೋಡ್ರಿ ಯಾವ ನಮೂನಿ ಮೇಯಕ್ಕಂತೈತಿ. ಒಟ್ಟು ಲಿವರ್ ಟಾನಿಕ್ ಮಾತ್ರ ಬಲ್ ಕೆಲಸ ಮಾಡೈತಿ ನೋಡ್ರಿ ಸ್ನೇಹಿತರೆ. ಅದು live ಆಗಿ ತೋರ್ಸ್ಕೊಂತೀನಿ ಎಲ್ಲ ಕುರಿ ಮೇಯೋದನ್ನು. ನೀವು ತಗೊಂಬಂದು ಯೂಸ್ ಮಾಡ್ರಿದ್ರೆ ಯೂಸ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ನಿಮ್ಮ ಹತ್ತಿರದ ಮೆಡಿಕಲಾಗ ಹೋಗಿ ಕೇಳ್ರಿ, ಕೊಡ್ತಾರೆ. ಅದ ಸೇಮ್ ಲಿವರ್ ಟಾನಿಕ್ ಸಿಗ್ತೈತಿ. ಕುರಿ ಮಾತ್ರ ಅದಕ್ಕೆ ಭಾರಿ ಮಸ್ತ್ ಮೇಯ್ತಿ ನೋಡ್ರಿ ಸ್ನೇಹಿತರೆ. ಇದು ಗಬ್ಬ ಸ್ನೇಹಿತರೆ. ಇದು ಕುರಿ ಬಾಯಿ ಬೆನ್ನಿ ಬಂದು ಪೂರ್ತಿ ನಿಂತ್ಕೊಂಡು ಒಟ್ಟ ಏನೇನು ಮೇಯ್ತಿದ್ದಿಲ್ಲ ಸ್ನೇಹಿತರೆ, ಅದಕ್ಕೆ ಕುರಿ ನೋಡ್ರಿ. ಇದು ಟೂಬ್ ಮಾಡಿಂದ ಒಂದಿಟ್ಟು ಆರಾಮ ಐತಿ. ನಮ್ಮ Unique agritech YouTube ಚಾನಲ್ನಾಗ ಐತಿ ಬಾಯಿ ಬೇನೆ ಇದು. ಬಾಯಿ ಬೇನೆ ಇಂಜೆಕ್ಷನ್ ಬಗ್ಗೆ ಒಂದು ಟ್ಯಾಗರು ಮತ್ತು ಮರಿ ಅದನ್ನ ಐತಿ ನೋಡ್ರಿ ಸ್ನೇಹಿತರೆ. ಬಾಯಿ ಬೇನಿಗೆ ಬಂದು ಇಂಜೆಕ್ಷನ್ ಯಾವ ಥರ ಮಾಡೋ.